ಸಂವಿಧಾನ ಜಾರಿಗೆ ಬಂದ ನಂತರ ನಾವೊಂದಷ್ಟು ಮಾಡಿದ್ವಿ. ಆದರೆ ಸಂವಿಧಾನವನ್ನೇ ನಂಬಿಕೊಂಡು, ಕಾನೂನನ್ನೇ ನಂಬಿಕೊಂಡು ನಾವಿರೋದಲ್ಲ. ಇವತ್ತು ಈ ಸಂವಿಧಾನದ ಅನೇಕ ಅನುಚ್ಛೇದಗಳ ಪ್ರಕಾರ ಸಾಮಾಜಿಕ ನ್ಯಾಯದ ತತ್ವ, ಪ್ರಜಾಪ್ರಭುತ್ವ, ಜಾತ್ಯತೀತ ಅಂತಕ್ಕಂಥ ಮೌಲ್ಯಗಳ ಆಧಾರದ ಮೇಲೆ ಈ ದೇಶ ಒಂದಷ್ಟು ಪ್ರಗತಿ ಸಾಧಿಸಿದೆ. ಇವತ್ತು ದಲಿತರು ಯಾವ ಕ್ಷೇತ್ರಕ್ಕೆ ಪ್ರವೇಶ ಮಾಡಿಲ್ಲ ಹೇಳಿ? ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ, ಶಿಕ್ಷಣ, ವಿಜ್ಞಾನ, ಸ್ಪೋರ್ಟ್ಸು, ಸಿನಿಮಾ, ಮ್ಯೂಸಿಕ್ಕು ಯಾವ ಕ್ಷೇತ್ರಕ್ಕೆ ಹೋಗಿಲ್ಲ? ಎಲ್ಲ ಕ್ಷೇತ್ರಗಳಿಗೂ ಅವರು ಪ್ರವೇಶ ಮಾಡಿದ್ದಾರೆ, ಮಹತ್ತರವಾದಂಥ ಕೊಡುಗೆ ಕೊಟ್ಟಿದ್ದಾರೆ. ಇದನ್ನ ಯಾರೂ ನಿಲ್ಸೋಕ್ಕಾಗಲ್ಲ. ನೀವು ಇಷ್ಟಪಟ್ಟರು ಇಷ್ಟಪಡದೇ ಇದ್ರು ಅದು ಮುಂದಕ್ಕೆ ಹೋಗುತ್ತೆ. ನೀವೆಲ್ಲ ಬದುಕೆಲ್ಲ ಶ್ರಮ ಹಾಕಿದ್ರು ಕೂಡ ಏನು ಅಂತಂದ್ರೆ ಇವತ್ತಾಗೋ ಕೆಲಸ ನಾಳೆ ಆಗ್ಬೋದು ಅಷ್ಟೇ, ತಡೆ ಹಾಕಿದ್ರೆ. ಹಾಗಾಗಿ ಅಸ್ಪೃಶ್ಯತೆ ನಿವಾರಣೆ ಬೇಡ ಅಂತಕ್ಕಂಥ ಶಕ್ತಿಗಳು ಏನೇ ಪ್ರಯತ್ನ ಮಾಡಿದ್ರು ಅದು ನಾಳೆವರೆಗೂ ಪೋಸ್ಟ್ಪೋನ್ ಮಾಡ್ಬೋದು, ಇವತ್ತಾಗೋದನ್ನ ನಾಳೆಗೆ ನಿಲ್ಸೋಕ್ಕಂತೂ ಸಾಧ್ಯ. ಭಾರತಕ್ಕೆ ಒಂದು ಸಂವಿಧಾನ ಇದೆ. ಆ ಸಂವಿಧಾನದಲ್ಲಿ ಅಸ್ಪೃಶ್ಯತೆಯನ್ನ ನಿಷೇಧ ಮಾಡಲಾಗಿದೆ. ಅಸ್ಪೃಶ್ಯತೆಯನ್ನ ಆಚರಣೆ ಮಾಡಿದರೆ ಶಿಕ್ಷೆ ನೀಡಲಾಗುತ್ತೆ ಅಂತ ನಮ್ಮ ಸಂವಿಧಾನದಲ್ಲಿ ಪ್ರಸ್ತಾಪ ಮಾಡಿದೆ. ಈ ಸಂವಿಧಾನದ ಅಡಿಯಲ್ಲಿ ಇದನ್ನು ಕಾರ್ಯಗತ ಮಾಡೋದಕ್ಕೆ ಅನೇಕ ಕಾನೂನುಗಳನ್ನು ರಚನೆ ಮಾಡಿದ್ದಾರೆ, ನ್ಯಾಯಾಲಯದ ತೀರ್ಪುಗಳು ಬಂದಿವೆ. ಇದು ನಮ್ಮ ಮುಂದೆ ಇರ್ತಕ್ಕಂಥ ಸಾಕ್ಷಿ. ಇದರಿಂದ ಒಂದಷ್ಟು ಸಾಧನೆ ಆಗಿದೆ, ಏನೂ ಆಗಿಲ್ಲ ಅನ್ನೋ ವಾದನ ನಾನು ಒಪ್ಪೋದಿಲ್ಲ. ಆದರೆ ನಾವು ಮಾಡಬೇಕಾಗಿದ್ದು ಬೇಕಾದಷ್ಟು. ಹಂಗಿದ್ರೆ ನಾವೇನ್ ಮಾಡಬೇಕು? ಪ್ರತಿಯೊಂದನ್ನು ಕಾನೂನಿಂದಾನೇ ಸರಿಪಡಿಸೋದಕ್ಕೆ ಸಾಧ್ಯ ಇಲ್ಲ, ಸುಧಾರಿಸೋದಕ್ಕೆ ಸಾಧ್ಯ ಇಲ್ಲ. ನಮ್ಮ ಮನಸ್ಸು ಸುಧಾರಣೆ ಆಗ್ಬೇಕು, ನಮ್ಮ ಬುದ್ಧಿ ಸುಧಾರಣೆ ಆಗ್ಬೇಕು, ನಮ್ಮ ಚಿಂತನೆ ಸುಧಾರಣೆ ಆಗ್ಬೇಕು. ಆ ದಿಕ್ಕಿನಲ್ಲಿ ಸರಳವಾಗಿ, ಯಾವುದೇ ಸಂಘರ್ಷ ಇಲ್ಲದೆ, ಹಿಂಸೆ ಇಲ್ಲದೆ, ಶಾಂತಿಯುತವಾಗಿ ಈ ಅಸ್ಪೃಶ್ಯತಾ ವಿರೋಧ ಯುದ್ಧನ ಈ arivushivappa, Abani Shivappa, ಈ ಥರ ಎಲ್ಲ ಬಳಗ, ರುದ್ರೇಶು ಇವರೆಲ್ಲ ಮಾಡ್ತಾ ಇದ್ದಾರೆ. ಮೊದಲು ಅವ್ರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಸ್ನೇಹಿತರೆ, ಈ ಸಂವಿಧಾನ ಜಾರಿಗೆ ಬಂದ ನಂತರ ಈ ಜನಸಮುದಾಯಗಳ ಮಧ್ಯೆ ಒಂದಷ್ಟು ಬೆಳವಣಿಗೆ ಆಗಿದೆ. ನೋಡಿ, ನನಗೆ ಹುಟ್ಟುತ್ತಾ ಒಂದು ಜಾತಿ ಬಂತದ್ದು. ಈ ಕೋಟು ನನಗಿಷ್ಟ ಬಂತು, ನಾನು ಕೊಂಡ್ಕೊಂಡೆ. ಆದ್ರೆ ನನ್ನ ಜಾತಿ ನಾನು ಇಷ್ಟ ಬಂದದ್ದು ಅಲ್ಲ, ನಾನು ಹುಟ್ಟುತ್ತಾನೆ ಬಂದ್ಬಿಡ್ತು ನನ್ನ ಜೊತೆಯಲ್ಲದು. ನನ್ನ ಜಾತಿಗೆ ಒಂದು ಕಸುಬು, ನಾನು ಬೇರೆ ಕಸುಬು ಮಾಡೋಂಗಿಲ್ಲ, ಜಾತಿ ಬದಲಾಯಿಸೋಂಗಿಲ್ಲ, ಕಸುಬು ಬದಲಾಯಿಸೋಂಗಿಲ್ಲ, ಅಂತರ್ಜಾತಿ ಮದುವೆ ಮಾಡ್ಕೊಳ್ಳೋಂಗಿಲ್ಲ, ಎಲ್ರೂ ಕೂತು ಒಟ್ಟಿಗೆ ಊಟ ಮಾಡೋಂಗಿಲ್ಲ. ಸತ್ತ ಹೆಣಗಳನ್ನು ಒಂದೇ ಸ್ಮಶಾನದಲ್ಲಿ ಸಂಸ್ಕಾರ ಮಾಡಲ್ಲ. ಆ ಧರ್ಮದವ್ರಿಗೆ ಬೇರೆ, ಈ ಧರ್ಮದವ್ರಿಗೆ ಬೇರೆ, ಈ ಜಾತಿಯವ್ರಿಗೆ ಬೇರೆ, ಆ ಜಾತಿಯವ್ರಿಗೆ. ನಮ್ದೊಂದು ಸಣ್ಣ ಹಳ್ಳಿ, ನಂದು ಶಿವಪ್ಪ ಅವ್ರದ್ದು. ನಮ್ಮೂರಿನಲ್ಲಿ 3 ಸ್ಮಶಾನ ಇದೆ ರೀ. ಈಗ 4ನೇದೊಂದು ಶುರುವಾಗಿದೆ. 100-120 ಮನೆ ಇರ್ಬೋದು. ಇದು ಇಲ್ಲಿಗೆ ನಿಲ್ಲಿಲ್ಲ, ಅದನ್ನು ವಂಶ ಪಾರಂಪರ ಮಾಡಿದ್ರು. ಒಬ್ಬ ರೈತನ ಮಗ ರೈತ ಆಗ್ಬೇಕು, ಒಬ್ಬ ನಾಯಂಡ ಮಗ ಚೌರಿಕನ ಮಗ ಚೌರಿಕ ಆಗ್ಬೇಕು, ಅಗಸನ ಮಗ ಅಗಸ ಆಗ್ಬೇಕು, ದಲಿತನ ಮಗ ದಲಿತ ಆಗ್ಬೇಕು. ನೋಡಿ, ಇದನ್ನು ವಂಶ ಪಾರಂಪರ ಮಾಡಿ. ಈ ಜಾತಿ ಅಸಮಾನತೆಯಿಂದ ಕೆಲವರಿಗೆ ಅನುಕೂಲ ಇದೆ, ಕೆಲವ್ರಿಗೆ ಅನಾನುಕೂಲ ಇದೆ. ಯಾರಿಗ ಅನಾನುಕೂಲ ಅಂದ್ರೆ ಯಾರು ತಪ್ಪು ಮಾಡದೆ ಬದುಕ್ತಾ ಇದ್ದಾರಲ್ಲ ಅವ್ರಿಗೆ ಅನಾನುಕೂಲ. ಇನ್ನು ಕೆಲವರಿಗೆ ಈ ಅಸಮಾನತೆಯಿಂದ ಅನುಕೂಲ ಇದೆ. ನಮ್ಮ ಹೊಲ ಗದ್ದೆ ಉಳೋರು ಯಾರಪ್ಪ? ಅವ್ರಿಲ್ಲ ಅಂದ್ರೆ ಕಬ್ಬು ಕಡಿಯೋರು ಯಾರಪ್ಪ? ನಾಟಿ ಮಾಡೋರು ಯಾರು? ಮಲಾವರೋರು ಯಾರು? ಬೆವರಿನ ಕೆಲಸ, ಕೆಸರಿನ ಕೆಲಸ ಯಾರು ಮಾಡ್ತಾರೆ? ಅದು ನಮ್ಗೆ ಲಾಭ ಅಲ್ವಾ? ಅದರಿಂದ ಅದಿರ್ಬೇಕು ಅಂತ ನಾನು ಅಂತೀನಿ. ಅವರು ಕಷ್ಟಪಡೋರು ಇಲ್ಲ, ಇದು ಹೋಗ್ಬೇಕು ಅಂತ. ಹಾಗಾಗಿ ಈ ಪ್ರಕ್ರಿಯೆಯಲ್ಲಿ ಒಂದಷ್ಟು ಈ ಬೇಕು ಬೇಡ ಅನ್ನೋದ್ರಲ್ಲಿ ಒಂದಷ್ಟು ಮುಂದೆ ಹೋಗಿದೆ. ಇವತ್ತು ಭಾರತ ದೇಶದ ರಾಷ್ಟ್ರಪತಿ ಯಾರು? ಯಾರು? ಯಾವ ಜಾತಿ? ನೋಡಿ, ಆ ಹಿಂದೆ ಕೂತಿರ್ತಕ್ಕಂಥ ಬುಡಕಟ್ಟುಗಳಿದ್ದಾರೆ, ಆ ಸಮುದಾಯಕ್ಕೆ ಸೇರಿದಂತ ಒಂದು ಹೆಂಗಸು ಇವತ್ತು ಭಾರತ ದೇಶದ ಮೊದಲನೇ ಪ್ರಜೆ. ನಾನು ಕೋಲಾರ ಜಿಲ್ಲೆಯ ಮಧ್ಯಮ ವರ್ಗದ ಒಬ್ಬ ರೈತನ ಮಗ.
ರೈತನ ಮಗ ಜಾತಿ ವ್ಯವಸ್ಥೆಯಲ್ಲಿ ಏನಾಗ್ಬೇಕು? ರೈತ ಆಗ್ಬೇಕು. ಆದ್ರೆ ನಾನು ಬೆಂಗಳೂರು ವಿಶ್ವವಿದ್ಯಾಲಯದಿಂದ BA LLB degree ಪಡೆದು ಬೆಂಗಳೂರು ಶಹರ್ನಲ್ಲಿ 25 ವರ್ಷಗಳ ಕಾಲ ಲಾಯರ್ ಆಗಿ ಕೆಲಸ ಮಾಡಿ, ಕರ್ನಾಟಕ ಹೈಕೋರ್ಟ್ನಲ್ಲಿ 10 ವರ್ಷ ನ್ಯಾಯಮೂರ್ತಿಯಾಗಿ ಕೆಲಸ ಮಾಡಿ ರಿಟೈರ್ ಆದ ನಂತರ ಡೆಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ 5 ವರ್ಷ ಡೆಸಿಗ್ನೇಟೆಡ್ ಸೀನಿಯರ್ ಅಡ್ವೊಕೇಟ್ ಆಗಿ ಕೆಲಸ ಮಾಡಿದೆ. ಇದಕ್ಕೆ ಕಾರಣ ನನ್ನ ಸಂವಿಧಾನ ನನಗೆ ಕೊಟ್ಟಂತ ಅವಕಾಶಗಳು. ಹೀಗೆ ಸಂವಿಧಾನ ಜಾರಿಗೆ ಬಂದ ನಂತರ ನಾವೊಂದಷ್ಟು ಮಾಡಿದ್ವಿ. ಆದ್ರೆ ಸಂವಿಧಾನನ್ನೇ ನಂಬಿಕೊಂಡು ಕಾನೂನನ್ನೇ ನಂಬಿಕೊಂಡು ನಾವಿರೋದಲ್ಲ. ಇವತ್ತು ಈ ಸಂವಿಧಾನದ ಅನೇಕ ಅನುಚ್ಛೇದಗಳ ಪ್ರಕಾರ ಸಾಮಾಜಿಕ ನ್ಯಾಯದ ತತ್ವ, ಪ್ರಜಾಪ್ರಭುತ್ವ, ಜಾತ್ಯತೀತ ಅಂತಕ್ಕಂಥ ಮೌಲ್ಯಗಳ ಆಧಾರದ ಮೇಲೆ ಈ ದೇಶ ಒಂದಷ್ಟು ಪ್ರಗತಿ ಸಾಧಿಸಿದೆ. ಇವತ್ತು ದಲಿತರು ಯಾವ ಕ್ಷೇತ್ರಕ್ಕೆ ಪ್ರವೇಶ ಮಾಡಿಲ್ಲ ಹೇಳಿ? ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ, ಶಿಕ್ಷಣ, ವಿಜ್ಞಾನ, ಸ್ಪೋರ್ಟ್ಸು, ಸಿನಿಮಾ, ಮ್ಯೂಸಿಕ್ಕು ಯಾವ ಕ್ಷೇತ್ರಕ್ಕೆ ಹೋಗಿಲ್ಲ? ಎಲ್ಲ ಕ್ಷೇತ್ರಗಳಿಗೂ ಅವ್ರು ಪ್ರವೇಶ ಮಾಡಿದ್ದಾರೆ, ಮಹತ್ತರವಾದಂಥ ಕೊಡುಗೆ ಕೊಟ್ಟಿದ್ದಾರೆ. ಇದನ್ನ ಯಾರೂ ನಿಲ್ಸೋಕ್ಕಾಗಲ್ಲ. ನೀವು ಇಷ್ಟಪಟ್ಟರು ಇಷ್ಟ ಪಡದೇ ಇದ್ರು ಅದು ಮುಂದಕ್ಕೆ ಹೋಗುತ್ತೆ. ನೀವೆಲ್ಲ ಬದುಕೆಲ್ಲ ಶ್ರಮ ಹಾಕಿದ್ರು ಕೂಡ ಏನು ಅಂತಂದ್ರೆ ಇವತ್ತಾಗೋ ಕೆಲಸ ನಾಳೆ ಆಗ್ಬೋದು ಅಷ್ಟೇ, ತಡೆ ಹಾಕಿದ್ರೆ. ಹಾಗಾಗಿ ಅಸ್ಪೃಶ್ಯತೆ ನಿವಾರಣೆ ಬೇಡ ಅಂತಕ್ಕಂಥ ಶಕ್ತಿಗಳು ಏನೇ ಪ್ರಯತ್ನ ಮಾಡಿದ್ರು ಅದು ನಾಳೆವರೆಗೂ ಪೋಸ್ಟ್ಪೋನ್ ಮಾಡ್ಬೋದು, ಇವತ್ತಾಗೋದನ್ನ ನಾಳೆಗೆ ನಿಲ್ಸೋಕ್ಕಂತೂ ಸಾಧ್ಯ. ಇದು ನಮ್ಗೆ ಅರ್ಥ ಆಗಬೇಕು. ಹಾಗಾಗಿ ಒಂದಷ್ಟು ಪ್ರಗತಿ ಆಗಿದೆ. ನಿಮಗೊಂದು ಸಣ್ಣ ಎಕ್ಸಾಂಪಲ್ ಹೇಳ್ತೀನಿ. ನಾನು ಚಿಕ್ಕ ಹುಡುಗ ಆಗಿದ್ದಾಗ ನಮ್ಮೂರಿನಲ್ಲಿ ಅಸ್ಪೃಶ್ಯತೆ ಇತ್ತು, ಈಗಲೂ ಇಲ್ಲ ಅಂತಲ್ಲ. ನಮ್ಮ ಮನೆಗೆ ಭತ್ತ, ರಾಗಿ, ಬೆಲ್ಲದ ಮೂಟೆ ಇಂಥದ್ದೆಲ್ಲ ತಂದು ಹಾಕ್ಬೇಕಾದ್ರೆ ಅಸ್ಪೃಶ್ಯರನ್ನು ಸೇರಿಸ್ತಿರ್ಲಿಲ್ರಿ. ಹಿಂಗೆ ಬೆಳೀತಾ ಬೆಳೀತಾ ನಾನು ಕಾಲೇಜ್ ಹೋಗೋಷ್ಟೊತ್ತಿಗೆ ನಮ್ಮೂರ್ನ ಹುಡುಗರೆಲ್ಲಾನು ಬಹುಪಾಲು ಜನ ಮೇಲ್ವರ್ಗದ ಮೇಲ್ಜಾತಿಯ ಹುಡುಗರೆಲ್ಲಾನು ಟೌನ್ಗಳಿಗೆ, ನಗರಗಳಿಗೆ ಕೆಲಸ ಹುಡ್ಕೊಂಡು ವಿದ್ಯಾಭ್ಯಾಸ ಮತ್ತು ಉದ್ಯೋಗ ಅಂತ ಹೊರಟುಬಿಟ್ರು. ಊರ್ನಲ್ಲಿ ಕೆಲಸ ಮಾಡೋರೇ ಇಲ್ಲ, ನಮ್ಮ ಮೂಟೆ ಹಾಕೋಕ್ ಜನನೇ ಇಲ್ಲ ರೀ. ಆಗ ನಮ್ಮ ತಂದೆ ಬನ್ರಪ್ಪ ಅಂತೇಳಿ ಆ ದಲಿತ ಮಕ್ಕಳ ಹುಡುಗರನ್ನು ಕರೆದು ನಮ್ಮ ಮನೆ ಒಳಗೆ ಸೇರಿಸ್ಕೊಂಡು ಈ ಭತ್ತ ಒಳಗಡೆಗೆ ಹಾಕಿ, ಈ ರಾಗಿ ಒಳಗಡೆಗೆ ಹಾಕಿ, ಈ ಬೆಲ್ಲ ಒಳಗಡೆಗೆ ಹಾಕಿ, ಈ ಕಡಲೆಕಾಯಿ ಮೂಟೆ ಒಳಗಡೆ ಹಾಕಿ, ನೋಡಿ ದಲಿತ ಪ್ರವೇಶ ಬಂತು. ಹಾಗಾಗಿ ನೀವು ಬೇಡ ಅಂದ್ರೂ ಬರುತ್ತೆ, ನೀವು ಬೇಡ ಅಂದ್ರೂ ಅದು ನಮ್ಮ ಮನೆಗೆ ಬರಲೇಬೇಕು.
ಹಾಗಾಗಿ ಈ ಸತ್ಯನ ನಾವು ಅರ್ಥಕೊಂಡು ಇವತ್ತು ನಾವು ಯೋಚನೆ ಮಾಡಿ. ಈಗ ನಿಮ್ಮೂರ್ನಲ್ಲಿ ಒಬ್ಬ ಡಾಕ್ಟರ್ ಇರ್ತಾರಪ್ಪ, ಅವನೊಬ್ಬ ದಲಿತ, ನಿನ್ಗೆ ಹೊಟ್ಟೆ ನೋವು ಬರುತ್ತೆ, ದಲಿತ ಅಂತ ನೀನ್ ಹೊಟ್ಟೆ ನೋವು ಆಪರೇಷನ್ ಮಾಡಿಸ್ಕೊಳಲ್ವಾ? ಕಣ್ಣು ಆಪರೇಷನ್ ಮಾಡಿಸ್ಕೊಳಲ್ವಾ? ಅವನ್ ಕೊಟ್ಟು ಮಾತ್ರೆ ತಗೊಳಲ್ವಾ? ಈ ಸತ್ಯ ನಮ್ಮ ಮುಂದೆ ಇದೆ. ಯಾರೋ ಒಬ್ಬ ಪ್ರೊಫೆಸರ್, ಈಗ ಪ್ರೊಫೆಸರ್ ಕಾಳೇಗೌಡರಿದ್ದಾರೆ, ಕಾಳೇಗೌಡರು ಬಹಳ ಹಿಂದೆನೆ ನನ್ಗೆ ಗೊತ್ತಿದ್ದಂಗೆ ಅಂತರ್ಜಾತಿ ಮದುವೆ ಆದ್ರು. ಅವ್ರು ಕುಲ್ಗೆಟ್ಟವ್ರು ಅಂತ ಅವ್ರ ಪಾಠ ಕೇಳಲಿಲ್ವೇನ್ರಿ? ನೂರಾರಲ್ಲ ಸಾವಿರಾರು ಮಕ್ಕಳು ಅವ್ರ ಪಾಠನ ಕೇಳಿ ಪ್ರೇರಿತರಾಗಿ ಪ್ರತಿಭಾವಂತರಾಗಿ ಈ ಸಮಾಜದಲ್ಲಿ ಇವತ್ತು ನಮ್ಮ ಮುಂದೆ ಇದ್ದಾರೆ, ನಮ್ಮೊಟ್ಟಿಗೆ ಇದ್ದಾರಾ ಇಲ್ವಾ? ಹಾಗಾಗಿ ಇದನ್ನ ಯಾರೂ ನಿಲ್ಸೋಕ್ಕಾಗಲ್ಲ ಅಂತ ಒಂದು ಕಾರ್ಯಕ್ರಮ arivushivappa ಅವರ ಬಳಗ ಬಹಳ 10 ವರ್ಷಗಳ ಹಿಂದೆ ನರಸಿಂಹಮೂರ್ತಿ ಅವರು ಹೇಳ್ದಂಗೆ ಪ್ರಾರಂಭ ಆಗಿ ಇವತ್ತು 10 ವರ್ಷಗಳ ನಂತರ ಈ ಪಾಲಹಳ್ಳಿಗೆ ಬಂದಿರತಕ್ಕಂಥದ್ದು ಹೆಮ್ಮೆ ಮತ್ತು ಸಂತೋಷದ ವಿಚಾರ. ನಾನು ಆವತ್ತು ಇದ್ದೆ, ಆ ಮಧ್ಯದಲ್ಲೂ ಕೆಲ ಕಾರ್ಯಕ್ರಮಗಳಲ್ಲಿದ್ದೆ, ಇವತ್ತು ಈ ಸಂದರ್ಭಕ್ಕೆ ನಾನು ಇಲ್ಲಿ ಬಂದಿದ್ದೀನಿ ಅಂತಂದ್ರೆ ನಿಜವಾಗಿ ಈ ಕಾರ್ಯಕ್ರಮಕ್ಕೆ ಅವಕಾಶ ಮಾಡಿಕೊಟ್ಟಂತ ಆ ಹಿರಿಯ ಜೀವಿಗೂ ಮತ್ತು ಪ್ರಸನ್ನ ಅವ್ರಿಗೂ ತುಂಬ ಹೃದಯದ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಪ್ರಸನ್ನ ಅವ್ರೆ, ಇಲ್ಲಿ ಬನ್ನಿ. ನಾವೇನೂ ಕೊಡೋಕ್ಕಾಗಲ್ಲ ನಿಮ್ಮ ಔದಾರ್ಯಕ್ಕೆ, ನಿಮ್ಮ ದೊಡ್ಡ ಮನಸ್ಸಿಗೆ. ಇಂಥದ್ದೇ ಕಾರ್ಯಕ್ರಮನ ಇದೇ ಜಿಲ್ಲೆಯಲ್ಲಿ ಮದ್ದೂರಿನಲ್ಲಿ ಈ ಹಿಂದೆ ಮಾಡಿರ್ತಕ್ಕಂಥ ಜಗದೀಶ್ ಅವರಿದ್ದಾರೆ, ಅವರು ಕೂಡ ಬಂದು ಈ